ಈ ಭಾಗದಲ್ಲಿ ಮೊದಲು ನಾವು ಪ್ರಕೃತಿನಲ್ಲಿ ಹೇಳ್ತಾ ಇದ್ವಿ, ಇಲ್ಲಿ ಬರ್ಡ್ ಭೂಮಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಉಲ್ಲೇಖ ಮಾಡ್ತಿದ್ವಿ. ಉತ್ತರ ಕರ್ನಾಟಕ ಅಂದರೆ ಇಲ್ಲಿ ಏನೂ ಇಲ್ಲ, ಬರ್ಡ್ ಭೂಮಿ ಅಂತಕ್ಕಂಥದ್ದು. ಈಗ ಹವಾಮಾನದ ಪ್ರಕೃತಿ ಇದನ್ನು ನೋಡಿದಾಗ ಅತಿವೃಷ್ಟಿನೂ ಆಗ್ತದೆ, ಒಂದೊಂದ್ಸಲ ಅನಾವೃಷ್ಟಿನೂ ಕೂಡ ಆಗ್ತಕ್ಕಂಥದ್ದನ್ನ ನಾವು ಇಲ್ಲಿ ಗಮನಿಸ್ತಾ ಇದ್ದೀವಿ ಹಲವಾರು ವರ್ಷಗಳಿಂದ. ಆದ್ದರಿಂದ ಇದಕ್ಕೆ ನೀವು ಪರಿಹಾರನ ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆಯವರಿಬ್ಬರು ಕೂಡ ಕೂತ್ಕೊಂಡು ಇಲ್ಲಿರ್ತಕ್ಕಂಥ ಹವಾಮಾನ ವರದಿಯನ್ನು ನೀವು ಅವಲೋಕನ ಮಾಡಿ ಇಲ್ಲಿ ಅನುಗುಣವಾಗಿ ಆ ಪ್ರಕೃತಿ ವಿಕೋಪಕ್ಕೆ ಇಲ್ಲಿ ತುತ್ತಾಗದ ರೀತಿಯಲ್ಲಿ ಕಳೆದ ವರ್ಷ ನಾವೆಲ್ಲ ನೋಡಿದ್ವಿ, ಇಲ್ಲಿ ಬೆಳೀತಕ್ಕಂಥ ಜೋಳ ಇರ್ಬೋದು, ಭತ್ತ ಇರ್ಬೋದು, ತೊಗರಿ, ಹತ್ತಿ ಮತ್ತು ಕಬ್ಬು ಇವೆಲ್ಲವಕ್ಕೂ ಕೂಡ ಸಾಕಷ್ಟು ಹಾನಿಯಾಗಿದ್ದು, ಹೆಚ್ಚಿನ ಮಳೆಯಾಗಿ ಎಲ್ಲ ಬೆಳೆಗಳು ಕೂಡ ಕೈಗೆಟಕದ ರೀತಿಯಲ್ಲಿ ನೋಡಿದಾಗ ಎಲ್ಲೋ ಒಂದು ಕಡೆ ಮಳೆ ಬಂದರೂ ಕೂಡ ಇಲ್ಲಿ ರೈತರಿಗೆ ಇದು ಸಿಗಲ್ಲ, ಅಲ್ಲಿಯ ಒಂದು ಏನು ಬೆಳೆಗಳು ಕೈಗೆ ಸಿಗಲ್ಲ, ಮತ್ತು ಮಳೆ ಬರ್ದೇನೂ ಕೂಡ ಅನಾಹುತ ಆಗ್ತಕ್ಕಂಥದ್ದನ್ನ ನಾವು ನೋಡಿದಾಗ ಇದಕ್ಕೆ ನಾವು ಒಂದು ಸರ್ಕಾರಕ್ಕೆ ಸಲಹೆ ಕೊಡ್ತಕ್ಕಂಥದ್ದು ಏನಂದರೆ, ನೀವು ಆವಾಗ ಬೆಂಬಲ ಬೆಲೆನ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತೀವಿ. ಆ ಸಂದರ್ಭದಲ್ಲಿ ನೀವು 8,000 ರಿಂದ 10,000 ಕೋಟಿ ಬೇಕು, ಎಲ್ಲಿಂದ ತರೋದು, ಈ ಥರ ಅವರು ಆಲೋಚನೆ ಮಾಡೋದಕ್ಕಿಂತ ನೀವು ಕಂದ ಅಲ್ಲಿ ಅವ್ರಿಗೇನು ಇದ್ರ ಮುಖಾಂತರ ಇನ್ಶೂರೆನ್ಸ್ನ ಪ್ರತಿ ರೈತರಿಗೂ ಕೂಡ ನೀವು ಇನ್ಶೂರೆನ್ಸ್ ಮೊದಲೇ ಕೂಡ ಕ್ರಾಪು ಮುಂಗಾರು ಬೆಳೆ ಸಂದರ್ಭದಲ್ಲೇ ಕೂಡ ಅವ್ರಿಗೆ ಇನ್ಶೂರೆನ್ಸ್ನ ಸರ್ಕಾರದಿಂದನೇ ಕೂಡ ನೀವು ಮಾಡಿದ್ರೆ ಸರ್ಕಾರಕ್ಕೆ ಇದು ಹೊರೆ ಆಗಲ್ಲ. ಅದನ್ನು ನೀವು ಆವಾಗ ಆ ಸಂದರ್ಭದಲ್ಲಿ ನೀವು ಬೆಲೆ ಬಗ್ಗೆ ಅಲ್ಲಿಯ ಏನು ಬೆಂಬಲ ಬೆಲೆ ಬಗ್ಗೆ ಚಿಂತನೆ ಮಾಡೋದಕ್ಕಿಂತ ಅಲ್ಲಿ ನೀವು ಮೊದಲೇ ಕೂಡ ಎಲ್ಲ ರೈತರಿಗೂ ಕೂಡ ಎಲ್ಲ ಬೆಳೆಗಳಿಗೂ ಕೂಡ ನೀವು ಇನ್ಶೂರೆನ್ಸ್ನ ಸರ್ಕಾರದಿಂದನೇ ಕಟ್ಟುವಂಥದ್ದು ಮಾಡಿದ್ರೆ ನಮಗೆ ಸರ್ಕಾರಕ್ಕೆ ಹೊರೆ ಕಡಿಮೆ ಆಗ್ತದೆ. ಅದ್ರ ಬಗ್ಗೆನೂ ಕೂಡ ಸರ್ಕಾರ ಚಿಂತನೆ ಮಾಡಲಿ ಅಂತ ನಾನು ಸರ್ಕಾರಕ್ಕೆ ಸಲಹೆಯನ್ನು ನೀಡಲಿಕ್ಕೆ ಬಯಸ್ತೇನೆ. ಈ ಭಾಗದಲ್ಲಿ ಕಳೆದ ವರ್ಷ ನಾವು ಮೊನ್ನೆ ಮುಂಗಾರು ಸಂದರ್ಭದಲ್ಲಿ ನೋಡಿದ್ವಿ, ಹೆಚ್ಚಿನ ಮಳೆಯಾಗಿ ಎಲ್ಲ ಹಲವಾರು ಗ್ರಾಮಗಳು ನೀರಲ್ಲಿ ಮುಳುಗೋದಂಥದ್ದನ್ನ ನಾವು ನೋಡಿದಾಗ ನಾವು ಕೂಡ ಒಂದು ತಂಡವಾಗಿ ಬಂದು ಅಲ್ಲಿ ಎಲ್ಲ ಹಳ್ಳಿಗಳನ್ನು ಕೂಡ ಪರಿಶೀಲನೆ ಮಾಡಿದಾಗ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಬಸವಪಟ್ಟಣ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲೊಬ್ಬ ರೈತ ರಾತ್ರಿ ಹೋಗಿ ಮನೇಲಿ ಮಲಗಿದ್ದಾನೆ. ಮಲಗಿ ಬೆಳಗ್ಗೆ ಎದ್ದು ನೋಡೋ ಅಷ್ಟರಲ್ಲಿ ಹೆಚ್ಚಿನ ಮಳೆಯಾಗಿ ಆತನ ಹೆಸರು ಮಾರಪ್ಪ ಸಾಬಣ್ಣ ಅಂತ, ಬರ್ಮಾ ಅಂತ, 40 ವರ್ಷದ 40 ಎಕರೆ ಜಮೀನಿಗೆ ಪೂರ ಹತ್ತಿಯನ್ನು ಹಾಕಿದ್ದಾನೆ. ಆತ ಬೆಳಗ್ಗೆ ಎದ್ದು ಹೊಲಕ್ಕೆ ಹೋಗಿ ನೋಡಿದ್ರೆ ಎಲ್ಲ ಹತ್ತಿನೂ ಕೂಡ ನಾಶ ಆಗಿರ್ತಕ್ಕಂಥದ್ದು ನಾವು ನೋಡಿದಾಗ ಅಲ್ಲೇ ಇದ್ದಂಥ ಒಂದು ಮರಕ್ಕೆ ನೇಣಾಕೊಂಡು ಶರಣಾದಂಥದ್ದನ್ನ ನೋಡಿದಾಗ ಖಂಡಿತ ರೈತ ಎಲ್ಲೋ ಒಂದು ಕಡೆ ತುಂಬ ಬೆಳೆ ಬಂದಿದೆ, ಈ ಸತಿ ಚೆನ್ನಾಗಿ ಮಳೆ ಆಗಿ ಅಂತಕ್ಕಂಥ ಒಂದು ಆಸೆಯಲ್ಲಿರ್ತಾನೆ. ಆ ಸಂದರ್ಭದಲ್ಲಿ ಈ ಥರ ಪ್ರಕೃತಿ ವಿಕೋಪದಿಂದ ಆದಂಥ ಸಂದರ್ಭಗಳಲ್ಲಿ ಅವನ ಜೀವವನ್ನೇ ಕಳ್ಕೊಂಡಂಥದ್ದನ್ನ ಇದೆಲ್ಲ ನೋಡಿದಾಗ ಖಂಡಿತ ಇದಕ್ಕೆ ನಾವೆಲ್ಲ ಸರ್ಕಾರಗಳು ಅವ್ರಿಗೆ ನೆರವಾಗಬೇಕು. ಅದಕ್ಕೆ ನಾವೆಲ್ಲರೂ ಕೂಡ ಅಲ್ಲಿ ಪ್ರೋತ್ಸಾಹವನ್ನು ನೀಡಬೇಕು ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಏನಾಗಿದೆ, BR Patil ಅವರು ಹೇಳಿದ ರೀತಿಯಲ್ಲಿ ಸಚಿವರುಗಳು ಹಳ್ಳಿಗೆ ಹೋಗಲಿಕ್ಕೆ ರಸ್ತೆಗಳ ಅಫ್ಜಲ್ಪುರ್ ಜಿಲ್ಲೆನಲ್ಲಿ ಅಲ್ಲಿ ಒಳ್ಳೊಳ್ಳೆ ರಾಜಕೀಯ ಮುತ್ಸದಿಗಳನ್ನ ಕೊಟ್ಟಂಥ ಭಾಗ ಇಲ್ಲಿ ಧರ್ಮಸಿಂಗ್ ಸಾಹೇಬ್ರು ಇರ್ಬೋದು, ಖರ್ಗೆ ಅವರು ಇರ್ಬೋದು, ಈ ಥರ taluk ಅದೆಲ್ಲ ಈ ಭಾಗದಲ್ಲಿ ಒಳ್ಳೊಳ್ಳೆ ರಾಜಕೀಯ ಮುತ್ಸದಿಗಳನ್ನ ಕೊಟ್ಟಂಥ ಒಂದು ಭಾಗ.
Babanna, Afzalpur taluka, Kalaburagi district.
ಆದರೂ ಕೂಡ ಅಲ್ಲಿ ರಸ್ತೆಗಳು, ಅಲ್ಲಿಯ ಒಂದು ಅಭಿವೃದ್ಧಿನ ನಾವು ನೋಡಿದಾಗ ಎಲ್ಲೋ ಒಂದು ಕಡೆ ಎಲ್ಲ ನಮಗೆ ಆಗ್ತಕ್ಕಂಥದ್ದು ಎಲ್ಲ 224 ಕ್ಷೇತ್ರಕ್ಕೂ ಒಂದೇ ಥರ ಅನುದಾನ ಕೊಡ್ತಕ್ಕಂಥದ್ದು ಸ್ವಭಾವ ನೋಡಿದ್ದೇವೆ. ಆದರೆ ಅದು ಆಡಳಿತ ಮತ್ತು ವಿರೋಧದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಮಾಡ್ಬೋದು ಸರ್ಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ. ಆದರೆ ಬೇರೆ ಬೇರೆ ಎಲ್ಲ ಇಲಾಖೆಯಲ್ಲೂ ಕೂಡ ಸಮರ್ಪಕವಾಗಿ 224 ಕ್ಷೇತ್ರಕ್ಕೂ ಬರ್ತಕ್ಕಂಥ ಅನುದಾನಗಳು ಒಂದು ಸ್ವಲ್ಪ ವ್ಯತ್ಯಾಸದಲ್ಲಿ ಬರ್ತವೆ. ಆದರೆ ಯಾಕೆ ಈ ಭಾಗದಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತಕ್ಕಂಥದ್ದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಚಿಂತನೆಯನ್ನು ಮಾಡಬೇಕು. ಇಲ್ಲಿ ಬರ್ತಕ್ಕಂಥ ಹಣ ಎಲ್ಲಿ ಸೋರೋಗ್ತಾ ಇದೆ, ಯಾಕೆ ಇಲ್ಲಿ ಎಲ್ಲ ಇಲಾಖೆಯ ರಸ್ತೆಗಳಂತೂ ಪೂರ ಹಾಳಾಗಿರ್ತಕ್ಕಂಥದ್ದನ್ನು ನೋಡ್ತೇವೆ. ಆ ಭಾಗದಲ್ಲಿ ಸುಮಾರು ಹಳ್ಳಿಗಳು ನೀರು ಮುಳುಗಾದಂಥವನ್ನು ಕೂಡ ನಾವು ನೋಡಿದಾಗ ಹೊನ್ನಾಳ ಅಂತಕ್ಕಂಥ ಒಂದು ಗ್ರಾಮ ಪೂರ ಮನೆಯವರೆಗೂ ಕೂಡ ಮೇಲ್ಛಾವಣಿವರೆಗೂ ಕೂಡ ನೀರು ನಿಂತದ್ದು ಎಲ್ಲ ಕೂಡ ನಾವು ಗಮನಿಸಿದಾಗ ಆ ಊರನ್ನೇ ಅಲ್ಲಿಂದ ಶಿಫ್ಟ್ ಮಾಡಬೇಕು ಅಂತಕ್ಕಂಥದ್ದನ್ನ ಅಲ್ಲಿಯ ಎಲ್ಲ ಸಾರ್ವಜನಿಕರು ಕೂಡ ಅವ್ರ ಕೂಗೇನಿದೆ, ಪ್ರತಿ ವರ್ಷ ಇದೇ ಸಮಸ್ಯೆನ ಎದುರಿಸ್ತಾ ಇದ್ದೀವಿ. ಪಕ್ಕದಲ್ಲೇ ಕೂಡ ಅಲ್ಲಿ ಡ್ಯಾಮ್ ನೀರು ಹರಿದು ಹೋಗೋದ್ರಿಂದ ನಮ್ಮ ಊರು ಪೂರ ಮುಳುಗಡೆ ಆಗ್ತದೆ ಪ್ರತಿ ವರ್ಷ. ಅದನ್ನು ನೀವು ಸ್ಥಳಾಂತರ ಮಾಡಿಕೊಡ್ಬೇಕು ಅಂತ ಕೂಗೇನಿದೆ ಅದನ್ನು ದಯಮಾಡಿ ತಾವು ಶೀಘ್ರವಾಗಿ ಅದನ್ನು ಗಮನ ಹರಿಸ್ಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ.